ಯಾ ಎಷ್ಟು ಇಂಟೆಲಿಜೆಂಟ್ ಇರಲಿ, ಎಷ್ಟು ಚಲೋ ಅಕಾಡೆಮಿಕ್ ಬ್ಯಾಕ್ಗ್ರೌಂಡ್ ಇರಲಿ, ಡೆಡಿಕೇಶನ್ ಇಲ್ಲಾಂದರೆ ಆಗಂಗಿಲ್ಲ.
ಹೌದು ಹೌದು. ಹ್ಞೂ
ಮತ್ತು ಯು ಪಿ ಎಸ್ ಸಿಯಲ್ಲಿ ಕನ್ಸಿಸ್ಟೆನ್ಸಿ ಅಗೇನ್ ವೆರಿ ಇಂಪಾರ್ಟೆಂಟ್. ಇವತ್ತು ನಾನು ಟ್ವೆಲ್ವ್ ಅವರ್ಸ್ ಓದಿ, ಓ ಟ್ವೆಲ್ ಅವರ್ಸ್ ಭಾಳ ಆಯಿತು, ನಾಳೆ ಬರೀ ಎರಡು ಎರಡು ತಾಸು ಓದಿ ಮುಗಿಬೇಕು, ಹಾಗೆಲ್ಲ ಇರಂಗಿಲ್ಲ.
ಹ್ಞೂ ಹಾಂ ಇರಂಗಿಲ್ಲ.
ಸ್ಪೆಸಿಫಿಕ್ ಆಗಿ ಹೇಳಿದಂದರೆ ಯು ಪಿ ಎಸ್ ಸಿಯಲ್ಲಿ one thing which helped me a lot was limitation of resource.
ಹ್ಞೂ ಹ್ಞೂ
But ನಾನು ಯಾವುದೂ ಸಬ್ಜೆಕ್ಟಲ್ಲಿ ಮೋರ್ ದೆನ್ ಒನ್ ಬುಕ್ ಇಟ್ಟಿಲ್ಲ, ಬೇಸಿಕ್ ಬುಕ್ ಒಂದೇ ಬುಕ್, ಕರೆಕ್ಟ್, ಯಾವುದೂ ಇರಲಿ ಬಟ್ ಒಂದೇ.
ಒಂದೇ ಬುಕ್ಕನ್ನು, ಒಂದು ಸಬ್ಜೆಕ್ಟಿಗೆ ಒಂದು ಬುಕ್ ಪ್ರಿಫರ್ ಮಾಡಿ. ಹಾಂ ಹಾಂ ಜೈಶಂಕರ್ ಜೈಶಂಕರ್ ಏನಾದ್ರು ಇನ್ಸ್ಪಿರೇಷನಾ ನಿಮಗೆ ಹೇಗೆ?
ಡಿಫೆನ್ಸ್ ಅದು ಆ್ಯಕ್ಚುಲಿ ಏನಾಗಿತ್ತು, ನಾನು ಡಿಫೆನ್ಸ್ ಫೋರ್ಸಸ್ಸಿಗೆ ಜಾಯಿನ್ ಮಾಡ್ಬೇಕು ಅಂತಿತ್ತು, ಬಟ್ ಅದೇ ಫ್ಲ್ಯಾಟ್ ಫುಟ್ ಇತ್ತು, so I am ineligible for defence forces.
ಹೋ ಹೋ ಹೋ. ಹ್ಞೂ
So when I start preparing for civil services, ನಂಗೆ diplomacy, international relations, but geo politics, India's ಇಂಡಿಯಾದು ಪೊಸಿಷನ್ ಈಗ ಲೈಕ್ ಕಾನ್ಸ್ಟೆಂಟ್ಲಿ ರೈಸ್ ಆಗ್ತಾ ಇದೆ ವರ್ಲ್ಡಲ್ಲಿ.
ಹ್ಞೂ Geo politics. ಹೌದೌದು ಹೌದು
ಸೊ ಅದ್ರಾಗ ನಾನು ಕಾಂಟ್ರಿಬ್ಯೂಟ್ ಮಾಡಿದ ಮೇಲೆ like I won't be restricted to one district or a state, ನಾನು ಫುಲ್ ಕಂಟ್ರಿಗೆ ಮುಂದೆ ತೊಗೊಂಡು ಹೋಗ್ಬೋದು ಹಂಗೆ ಅನ್ನಿಸ್ತು ನನಗೆ.
ಹೌದು. ಹ್ಞೂ ಹ್ಞೂ
So that is why I F S ನಂಗೆ ಸೇರ್ತು.
ಹ್ಞೂ
ಆ್ಯಕ್ಚುಲಿ ನೋಡಿ, ಫಸ್ಟ್ ಅಟೆಂಪ್ಟಲ್ಲಿನೂ ಆಗ್ಬೋದು, ಸೆಕೆಂಡ್ ಅಟೆಂಪ್ಟು ಆಗ್ಬೋದು, ಯಾವುದು ಅಟೆಂಪ್ಟ್ ಇರಲಿ ಚಾನ್ಸಸ್ ಆಲ್ವೇಸ್ ಇರ್ತಾವೆ.
ಹಾಂ ಹ್ಞೂ
In case you are hard working, dedicated, you always have chances that ನೀವು ಕ್ಲಿಯರ್ ಮಾಡ್ತೀರಿ.
ಹ್ಞೂ ಹ್ಞೂ. ಆತ್ಮೀಯ ವೀಕ್ಷಕರೇ, ನಾನೀಗ ಹುಬ್ಬಳ್ಳಿಯಲ್ಲಿದ್ದೇನೆ. ದೇಶದ ಪ್ರತಿಷ್ಠಿತ ಯು ಪಿ ಎಸ್ ಸಿ ಎಕ್ಸಾಮಲ್ಲಿ ಆಲ್ ಇಂಡಿಯಾ ರ್ಯಾಂಕ್ ಎರಡುನೂರ ಆರನೇ ರ್ಯಾಂಕ್ ಬಂದಿರುವ ಇಶಿಕಾ ಸಿಂಗ್ ಅವರ ಮನೆಯಲ್ಲಿದ್ದೇನೆ. ನಾವೀಗ ಡಾಕ್ಟರ್ ಇಶಿಕಾ ಸಿಂಗರವರ ಹತ್ರ ಅವರ ಸಾಧನೆಯ ಹಾದಿಯ ಹೆಜ್ಜೆಯ ಗುರುತುಗಳನ್ನು ಅವರ ಮಾತುಗಳಲ್ಲಿ ನಾವೀಗ ಕೇಳೋಣ. ನಮಸ್ಕಾರ. First of all congratulation madam. All India rank two nought six first ಅಟೆಂಪ್ಟಲ್ಲಿ ನೀವು ಅದನ್ನು ಕ್ರ್ಯಾಕ್ ಮಾಡಿದ್ರಿ, ಪಾಸ್ ಆಗಿದ್ರಿ.
Thank you
ಅದಕ್ಕೆ ತುಂಬ ತುಂಬ ನಿಮಗೆ ಶುಭಾಶಯಗಳನ್ನು ನಾನು ಕೋರ್ತಾ ಇದ್ದೇನೆ.
thank you.
ನಿಮ್ಮ ಸಾಧನೆಯ ಹಾದಿಗಳನ್ನು ನಿಮ್ಮ ಮಾತುಗಳಲ್ಲಿ ನಮ್ಮ ವೀಕ್ಷಕರು ಕೇಳಲಿಕ್ಕೆ ಬಯಸ್ತಾ ಇದ್ದಾರೆ.
ನಾನು ಡಾಕ್ಟರ್ ಇಶಿಕಾ ಸಿಂಗ್. ಸ್ಕೂಲಿಂಗ್ ಕೇ ಕೇಂದ್ರೀಯ ವಿದ್ಯಾಲಯ ನಂಬರ್ ಒನ್ ಹುಬ್ಬಳ್ಳಿಯಲ್ಲಿ ಮುಗಿಸಿದ ಮೇಲೆ ನಾನು P U global P U science ಕಾಲೇಜಲ್ಲಿ ಮುಗಿಸೀನಿ. ಅದಾದಮೇಲೆ ನೀಟಲ್ಲಿ ನಂದು all India rank eight hundred and twelve ಇತ್ತು and state rank thirty. Based on which ನಾನು Karnataka Medical College and Research Institute ಹುಬ್ಬಳ್ಳಿಯಲ್ಲಿ ಅಡ್ಮಿಷನ್ ತೊಗೊಂಡಿದ್ದೆ. Out of which I passed out in two thousand twenty three. Pass ಆದಮೇಲೆ ಗ್ರ್ಯಾಜುಯೇಷನ್ ಮುಗಿದ ಮೇಲೆ ನಾನು ಟೂ ತೌಸಂಡ್ ಟ್ವೆಂಟಿ ತ್ರೀ ಜೂನಿಂದ ಯು ಪಿ ಎಸ್ ಸಿದು ಪ್ರಿಪೇರೇಷನ್ ಸ್ಟಾರ್ಟ್ ಮಾಡಿದ್ದೆ. ಮೊದಲು ನಂದು ಯು ಪಿ ಎಸ್ ಸಿ ಏನು ಪ್ರಿಪೇರೇಷನ್ ಹಾಗೆ ಏನೂ ಇದ್ದಿಲ್ಲ, non interest. But final year exam ಮುಗಿದ ಮೇಲೆ ನನ್ನ ಅಜ್ಜ ಅವರು, ಅಪ್ಪ ಅವ್ರದ್ದು ಚಿಕ್ಕಪ್ಪ ಅವರು ನಂಗೆ ಸ್ವಲ್ಪ ಮೋಟಿವೇಶನ್ ಕೊಟ್ಟರು. ಅವರು ಏನು ನೋಡಿದ್ರು ನನ್ನ ಮೇಲೆ, ಯಾಕಂದರೆ ಅವ್ರು ಹೇಳಿದರು ನನ್ನ ಕ್ವಾಲಿಟಿ, ನನ್ನ ಎಬಿಲಿಟಿ ಬೆಟರ್ ಸ್ಯೂಟ್ ಆ better suited towards the civil services where I can bring large scale impact. So ಅವ್ರ ಮೋಟಿವೇಶನ್ ಸ್ವಲ್ಪ ಸಿಕ್ಕ ಮೇಲೆ, ಐಡಿಯಾ ಸಿಕ್ಕ ಮೇಲೆ ನಾನು ಯು ಪಿ ಎಸ್ ಸಿ ಬಗ್ಗೆ ರಿಸರ್ಚ್ ಮಾಡೋದು ಸ್ಟಾರ್ಟ್ ಮಾಡಿದ್ದೆ. ಆ್ಯಂಡ್ ಸ್ವಲ್ಪ ಸ್ವಲ್ಪ ಇಂಟ್ರೆಸ್ಟ್ ಬಂತು ನನಗೆ about international relations, diplomacy, auditing etcetera. So ಅವಾಗ ನಾನು ಸ್ಟಾರ್ಟ್ ಮಾಡಿದ್ದೆ civil services preparation in June two thousand twenty three.
Twenty ತ್ರೀದಲ್ಲಿ start ಮಾಡಿದ್ರಿ. ಹಾಂ ಹಾಂ ಹಾಂ
ಹಾಂ ಹಾಂ ಸೊ ಒನ್ ಇಯರ್ ನಂದು ಪ್ರಿಪೇರೇಷನ್ ಟೈಮ್ ಇತ್ತು. ಪ್ರಿಪೇರ್ ಮಾಡಿ ಜೂನ್ ಟು ತೌಸಂಡ್ ಟ್ವೆಂಟಿ ಫೋರಲ್ಲಿ ಫಸ್ಟ್ ಅಟೆಂಪ್ಟ್ ಕೊಟ್ಟೆ ನಾನು. ಪ್ರೀಲಿಮ್ಸ್, ಮೇನ್ಸ್ ಆ್ಯಂಡ್ ಇಂಟರ್ವ್ಯೂ ಮುಗಿದ ಮೇಲೆ ಈಗ ಟೆನ್ ಡೇಸ್ ಬ್ಯಾಕ್ ನಂದು ರಿಸಲ್ಟ್ ಬಂತು. ಸೊ ನಂದು U P S C preparation journey was one year in whole and one year of exam cycle.
O, first ಅಟೆಂಪ್ಟಲ್ಲಿ clear ಮಾಡಿದ್ರಿ.
ಹಾಂ,
ಕೋಚಿಂಗ್ ಏನು ತೊಗೊಂಡಿದ್ರಿ ಮೇಡಮ್?
ನಾನು ಯಾವುದೂ ಬಿಗ್ ಸಿಟಿ ಹೋಗಿಲ್ಲ, ಹುಬ್ಬಳ್ಳಿಯಲ್ಲಿನೇ ಪ್ರಿಪೇರ್ ಮಾಡೀನಿ.
ಹ್ಞೂ
ಬಟ್ ನಾನು ಆನ್ಲೈನ್ ಕೋಚಿಂಗ್ ತೊಗೊಂಡಿದ್ದೆ.
Online coaching.
Post Covid ಭಾಳಷ್ಟು ಲೈವ್ ಆನ್ಲೈನ್ ಕ್ಲಾಸಸ್ ಸ್ಟಾರ್ಟ್ ಆಗಿದ್ದಾವೆ.
ಹ್ಞೂ
ಸೊ ವಾಜಿರಾಮ್ ಅಂಡ್ ರವಿ ಇನ್ಸ್ಟಿಟ್ಯೂಟ್ ಇದೆ ಡೆಲ್ಲಿಯಲ್ಲಿ, ಅವ್ರದ್ದು ಲೈವ್ ಆನ್ಲೈನ್ ಕೋಚಿಂಗ್ ತೊಗೊಂಡಿದ್ದೆ ಜಿ ಎಸ್ಗೆ ಮತ್ತು ಎಸ್ ಎಸ್ ಎಲ್ ಎಸ್ ಎದು. ನನ್ನ ಆಪ್ಷನಲ್ ಮೆಡಿಕಲ್ ಸೈನ್ಸ್. ಸೊ ಅದರ ಸಲುವಾಗಿ ಅಲ್ಲಿ ಡಾಕ್ಟರ್ ಶ್ವೇತಾ ಪುರಿ ಅಂತ ಮ್ಯಾಮ್ ಇದ್ದಾರೆ. She took some classes for me and provided me some notes. So ಅದು ಕನ್ಸಾಲಿಡೇಟ್ ಮಾಡಿದ್ದೆ ನಾನು. ಮತ್ತು ಅದಾದಮೇಲೆ ಟೆಸ್ಟ್ ಸೀರೀಸ್ ತೊಗೊಂಡಿದ್ದೆ ಆನ್ಲೈನ್, ವಾಜಿರಾಮ್ ಆ್ಯಂಡ್ ರವಿ ಮತ್ತು ವಿಷನ್ ಕಡೆಯಿಂದ ಪ್ರಿ ಪ್ರೀಲಿಮ್ಸಿಗೆ ಆ್ಯಂಡ್ ಮೇನ್ಸ್ ಸಲುವಾಗಿ ವಿಷನ್ ಟೆಸ್ಟ್ ಸೀರೀಸ್ ತೊಗೊಂಡಿದ್ದೆ. ಆಫ್ಟರ್ ಮೇನ್ಸ್ ಇಂಟರ್ವ್ಯೂ ಸಲುವಾಗಿ ನಾನು ಎರಡು ತಿಂಗಳು ಡೆಲ್ಲಿ ಹೋಗಿದ್ದೆ. ಫ್ರಮ್ ಜಾನ್ವರಿ ಫೆಬ್ರವರಿ, ಸೆವೆಂತ್ ಮಾರ್ಚಲ್ಲಿ ನಂದು ಇಂಟರ್ವ್ಯೂ ಇತ್ತು. ಸೊ those two months ಡೆಲ್ಲಿಯಲ್ಲಿ ನಮ್ಮ ಮಮ್ಮಿ ಜೊತೆ ಇದ್ದು ಪ್ರಿಪೇರ್ ಮಾಡಿ ಮಾಕ್ ಇಂಟರ್ವ್ಯೂಸ್ ಕೊಟ್ಟಿದ್ದೆ ಅಲ್ಲಿ. ಒಂದು ಎಸ್ ಎಸ್ ಎಲ್ ಸಿಲಿ ಸಿ ಬಿ ಎಸ್ ಸಿ ಇದ್ದೆ. ಸೊ ಅವಾಗ ten C G P A ಸಿಕ್ತಂಗೆ ನನಗೆ.
ಹಾಂ ಹಾಂ
ಪಿ ಯು ಆಲ್ಸೋ ನಾನು ನನಗೆ ನೈಂಟಿ ಫೈವ್ ಪರ್ಸೆಂಟ್ ಹಂಗೆ ಸಿಕ್ತಿತ್ತು ಸಿಕ್ತು.
ಹ್ಞೂ
ಮತ್ತು ಗ್ರ್ಯಾಜುಯೇಷನಲ್ಲಿನೂ ನನ್ನ ಡಿಸ್ಟಿಂಕ್ಷನ್ ಇತ್ತು ಆಲ್ the four years.
ಹಾಂ ಹಾಂ ಮೆಡಿಕಲ್ ಮುಗ್ದಿತ್ತಾ ನಿಮ್ದು? ಎಮ್ ಬಿ ಬಿ ಎಸ್ ಮುಗ್ದಿತ್ತಾ ಮೇಡಮ್?
ಹಾಂ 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 ಇಲ್ಲ ಇಲ್ಲ ಟೂ ಅದು ಮುಗಿದ ಮೇಲೆ immediately U P S C preparation ನನ್ನ ಮನಸ್ಸಲ್ಲಿ ಬಂತು.
ಪ್ರಾಕ್ಟೀಸ್ ಮಾಡ್ತಾ ಇದ್ರಿ? ಹಾಂ ಹಾಂ, ಪ್ರಾಕ್ಟೀಸಿಗೆ ಹೋಗಲಿಲ್ಲ?
ಈಗ ಹೋಗಲಿಲ್ಲ, ಯಾಕಂದರೆ ಫುಲ್ ಫೋಕಸ್ ಬೇಕಂತ ಮಂದಿ ಹೇಳ್ತಿದ್ರು.
ಹೋಗಲಿ. ಹಾಂ ಹ್ಞೂ
ಸೊ ಅದಕ್ಕೆ ಫುಲ್ ಫೋಕಸ್ ಇಡಬೇಕಂದ್ರೆ ಎಲ್ಲೂ ಜಾಯಿನ್ ಮಾಡಿಲ್ಲ ನಾನು.
ಹ್ಞೂ ಈಗ ಭಾಳ ಜನ ಎಮ್ ಬಿ ಬಿ ಎಸ್ ಆದವರೇ U P S C crack ಮಾಡ್ತಾರೆ. ಅದ್ರ ಗುಟ್ಟೇನು? ಎಮ್ ಬಿ ಬಿ ಎಸ್ ಮಾಡಿದವರು ಹೆಚ್ಚು ಜನ ನಾವು U P S C pass ಮಾ ಆಗ್ತಾ ಇರೋರನ್ನು ಕೇಳ್ತಾ ಇದ್ದೇವೆ. ನೀವು ಶಿವಮೊಗ್ಗದವ್ರು ಇರ್ಬೋದು ಅಥವಾ ನಮ್ಮ ಬೆಳಗ ಬೆಂಗಳೂರಲ್ಲಿ ಒಬ್ಬರು ಟ್ವೆಂಟಿ ಫೋರ್ತ್ ರ್ಯಾಂಕ್ ಬಂದವರು ಇರ್ಬೋದು.
ಹ್ಞೂ ಕರೆಕ್ಟ್. ಹಾಂ, ಆ್ಯಕ್ಚುಲಿ ನಮ್ಮ ಎಮ್ ಬಿ ಬಿ ಎಸ್ಸಲ್ಲಿ ಏನಿದೆ, ಸಿಲೆಬಸ್ ಭಾಳ ಜಾಸ್ತಿ ಇರ್ತಾವೆ and exam preparation especially Karnataka R G H S ಅಲ್ಲಿ ಸ್ವಲ್ಪ ಟಫ್ ಇರುತ್ತೆ, exam writing et etcetera.
ಅದೇನು? ಹ್ಞೂ ಹ್ಞೂ ಹ್ಞೂ
So ಅದರ ಸಲುವಾಗಿ ನಮಗೆ ಈವನ್ if regular ಓದಿರ್ ಓದಿರೋರ್ಗೇನು ಮತ್ತು ಲಾಸ್ಟ್ ಮೂಮೆಂಟ್ ಓದಿರೋರ್ಗು ಲಾ ಭಾಳ ಕನ್ಸಿಸ್ಟೆನ್ಸಿ ಮತ್ತು ಡೆಡಿಕೇಶನ್ ಸಲ್ವಾ ಡೆಡಿಕೇಶನ್ ಆಗಿ ಮಾಡಬೇಕು preparation for even the final exams.
ಹ್ಞೂ ಹ್ಞೂ ಹ್ಞೂ
So ಅದರ ಸಲುವಾಗಿ ನಮ್ಮ ಕಡೆ ಅದು ಆಲ್ರೆಡಿ ಅದು ಹಾರ್ಡ್ ವರ್ಕಿಂಗ್ ಅಬಿಲಿಟಿ, ಕನ್ಸಿಸ್ಟೆನ್ಸಿ ಮತ್ತು ಡೆಡಿಕೇಶನ್ ಆಲ್ರೆಡಿ ಲೈಕ್ ಇರ್ತೈತೆ ನಮ್ಮ ಕಡೆ.
ಹ್ಞೂ ಹ್ಞೂ
So it becomes comparatively easier. Long hours ಕೂತ್ ಓಡ್ ಓದಬೇಕು, ಅದು ನಮ್ಮ ಕ ಸ್ವಲ್ಪ ಹ್ಯಾಬಿಟ್ ಆಗಿ ಆಗಿರ್ತೈತಿ already.
ಹ್ಞೂ ಓಹೋ, M B B S ನಾಲ್ಕು ಇಯರ್ ಕೋ ಫೋರ್ ಇಯರ್ಸ್ ಕೋರ್ಸಲ್ಲಿ ನಿಮ್ಗೆ ಅದು ರೂಢಿ ಆಗಿರ್ತದೆ, ಹಾರ್ಡ್ ವರ್ಕು ಹ್ಯಾಬಿಟ್ ಆಗಿರ್ತದೆ, ಅದಕ್ಕೆ
So that's why. ಹಾಂ ಹಾಂ ಹ್ಯಾಬಿಟ್ ಆಗಿರುತ್ತೆ ಅದು. ಸೊ ಅದಕ್ಕೆ ಅದು ಸ್ವಲ್ಪ ಹೆಲ್ಪ್ಫುಲ್ ಆಗಿರುತ್ತೆ ಇಲ್ಲಿ.
ಹೆಲ್ಪ್ಫುಲ್ ಆಗಿರ್ತದೆ. ಮತ್ತು ನಿಮ್ಮದೇ ಸಬ್ಜೆಕ್ಟನ್ನು ನೀವು ತೆಗೆದುಕೊಂಡಿರ್ತೀರಿ. ಎಮ್ ಬಿ ಬಿ ಎಸ್ ಅಲ್ಲಿ ಏನು ಓದಿರ್ತೀರೋ ಅದೇ ಜಾಸ್ತಿ ತೆಗೆದುಕೊಂಡಿರ್ತೀರಿ.
ಹಾಂ ಹಾಂ ಆಪ್ಷನಲಲ್ಲಿ ನಾನು ತೊಗೊಂಡಿದ್ದೆ ಎಮ್ ಬಿ ಬಿ ಎಸ್ದು ಮೆಡಿಕಲ್ ಸೈನ್ಸ್.
ಹ್ಞೂ ಹ್ಞೂ
ಸ್ವಲ್ಪ ಮಂದಿ ತೊಗೊಳಂಗಿ ತೊಗೊಳ್ ತೊಗೊಳಂಗಿಲ್ಲ.
ಹ್ಞೂ
So it might be helpful or not, but ನಂಗೆ ಭಾಳ ಹೆಲ್ಪ್ಫುಲ್ ಅನ್ನಿಸ್ತು.
ಹ್ಞೂ ಫಸ್ಟ್ ಅಟೆಂಪ್ಟಲ್ಲಿ ನಿಮಗೆ ಪ್ರಿಲಿಮ್ಸ್ ಕ್ಲಿಯರ್ ಆಯಿತು, ಅವಾಗ ಹೇಗೆ ಅನಿಸಿತ್ತು?
ಆ್ಯಕ್ಚುಲಿ ಜೂನಲ್ಲಿ ಪ್ರಿಲಿಮ್ಸ್ ಇತ್ತು, ಫೆಬ್ರವರಿಯಲ್ಲಿ ನಾನು ಗಿವ್ ಅಪ್ ಮಾಡಿದ್ದೆ.
ಹಾಂ
ಯಾಕಂದರೆ ಲೈಕ್ ಒನ್ ಇಯರ್ನೂ ಆಗಿರಲಿಲ್ಲ ಪ್ರಿಪೇರೇಷನ್ ಆಗಿ.
ಹಾಂ
ನಾನು ಮೊದಲಿಂದ ನಾನು ಹೆಂಗದೇನಂತ, ನನ್ನ ಎಕ್ಸಾಮ್ ಇದೆ ಅಂದರೆ ನಾನು three to four revisions complete ಮಾಡ್ತೀನಿ, even in M B B S ಎಷ್ಟು ಸಿಲೆಬಸ್ ಇರಲಿ.
ಹಾಂ ಹಾಂ ಹ್ಞೂ
ಬಟ್ ಆ ಟೈಮ್ ನಂಗೆ ಒಂದು ರಿವಿಷನ್ ಲೈಕ್ ನಾನು ಸ್ಟಾರ್ಟ್ನೂ ಮಾಡಿರಲಿಲ್ಲ.
ಹ್ಞೂ ಹ್ಞೂ
ಸೊ ಸ್ವಲ್ಪ ಭಯದಿಂದ ನಾನು ಗಿವ್ ಅಪ್ ಮಾಡಿದ್ದೆ.
ಹ್ಞೂ ಹ್ಞೂ
ಬಟ್ ನಮ್ಮ ಮಮ್ಮಿ ಪಪ್ಪ ಅವ್ರು ಏನು ಹೇಳಿದ್ರು, ಎಲ್ಲ ಕಂಪ್ಲೀಟ್ ಫೋಕಸ್ ಇರಲಿ, ಮಾಡು, ಇನ್ ಕೇಸ್ ಕ್ಲಿಯರ್ ಆಗಿಲ್ಲ ಅಂದರೆ at least for next year you will be one step ahead.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
So ಅದರ ಸಲುವಾಗಿ ನಾನು ಸ್ಟಾರ್ಟ್ ಮಾಡಿದ್ದೆ ಇನ್ನೊಂದು ಸರಿ ಪ್ರಿಪೇರ್ ಮಾಡೋದು ಫ್ರಮ್ ಫೆಬ್ರರಿ.
ಹ್ಞೂ
ಸೊ ಪ್ರಿಲಿಮ್ಸಲ್ಲಿ ಆ ದಿನವೇ ಗೊತ್ತಾಗುತ್ತೆ ಮಾರ್ಕ್ಸು ಲೈಕ್ ಎಷ್ಟು ರೇಂಜಲ್ಲಿ ಇದೆ ಅಂತ.
ಹ್ಞೂ ಹ್ಞೂ
ಸೊ ಸ್ವಲ್ಪ ಗೊತ್ತಾಗಿತ್ತು, ಹೋಪ್ಫುಲ್ ಇತ್ತೆ ನಾನು ಇದ್ದೆ ನಾನು.
ಹ್ಞೂ
So immediately mains preparation start ಮಾಡಿದ್ದೆ.
ಸ್ಟಾರ್ಟ್ ಮಾಡಿದ್ರಿ.
ಹಾಂ ಹಾಂ ಸೊ ಪ್ರಿಲಿಮ್ಸ್ ರಿಸಲ್ಟ್ ಫಸ್ಟ್ ಜುಲೈಗೆ ಬಂತು.
ಹಾಂ
ಅವಾಗ ಫಸ್ಟ್ ಇಮಿಡಿಯೇಟ್ಲಿ ನಾನು ರೋಲ್ ನಂಬರ್ ಹಾಗೆ ಫಸ್ಟ್ ಲೈನ್ ಹಂಗೇನೂ ಇತ್ತು.
ಹ್ಞೂ
ಸೊ ಇಮಿಡಿಯೇಟ್ಲಿ ನೋಡಿ ನಂಬರ್ ನೋಡಿದ ಮೇಲೆ ಭಾಳ ಖುಷಿ ಅನ್ನಿಸ್ತು ಕಿ ಫೈನಲಿ ಮೇನ್ಸ್ ಪ್ರಿಪೇರೇಷನ್ ಸ್ಟಾರ್ಟ್ ಮಾಡಿದ್ದೆ, ವೇಸ್ಟ್ ಆಗಂಗಿಲ್ಲ ಅದು, ಹಾಗೆ ಅನ್ನಿಸ್ತು.
ಹಾಂ ಹ್ಞೂ ಹ್ಞೂ
So it was very nice.
Mains exam ಬರೆದ ನಂತರ ಆವಾಗ ನಿಮ್ಗೆ ಹೆಂಗೆ ಅನಿಸ್ತು? ಆಗ್ಬೋದು ಅನಿಸ್ತಾ ಅಥವಾ ಹೆಂಗೆ ಅನಿಸ್ತು? ಪೇಪರ್ ಹೇಗಿತ್ತು?
ನಾನು ಆ್ಯಕ್ಚುಲಿ ಅದು ತ್ರೀ ಮಂತ್ಸ್ ಭಾಳ like dedication, very much focused ಇದೆ ನಾನು, dedicated and focused.
ಹ್ಞೂ ಹ್ಞೂ
So pre exam mains ಎಕ್ಸಾಮಲ್ಲಿ even like while going to give the exam Mann every one ಅದು ಬುಕ್ಸ್ ಓದಿರೋದು, ಲಾಸ್ಟ್ ಮಿನಿಟ್ ರಿವಿಷನ್ ಮಾಡೋರಿದ್ರು.
ಹ್ಞೂ
ನಾನು ಏನೂ ಮಾಡಿರಲಿಲ್ಲ. ನಾನು ಓದೀನಿ, ಎಷ್ಟು ಓದೀನಿ, ಪರ್ಫೆಕ್ಟಾಗಿ ಓದೀನಿ, ಹಾಗೆ ಎಕ್ಸಾಮ್ ಕೊಡ್ತೀನಂತ ಹೋಗಿದ್ದೆ.
ಹ್ಞೂ ಹ್ಞೂ
ಈ ಎಕ್ಸಾಮ್ ಮುಗಿದ ಮೇಲೇನು ನಾನು ಎಷ್ಟು ಎಷ್ಟು ಪ್ರಾಕ್ಟೀಸ್ ಮಾಡೇನಂತ ನನ್ಗೆ ಗೊತ್ತಾಯಿತು. ಯಾಕಂದರೆ on the exam day, every exam day ನಾನು at least one or two minutes before the ending time ನನ್ನ ಎಕ್ಸಾಮ್ ಮುಗ್ದಿತ್ತು.
ಹ್ಞೂ
ರೈಟಿಂಗ್ ಎಲ್ಲ ಎಲ್ಲ ಮುಗಿಸಿ ನಾನು ಕುಂತಿದ್ದೆ, ಹಿಂಗೆ ಎಲ್ಲರಿಗೂ ನೋಡತ್ತಿದ್ದೆ, ಹಂಗಿತ್ತು.
ಹ್ಞೂ ಹ್ಞೂ
ಸೊ ಪ್ರಿಟಿ ಕಾನ್ಫಿಡೆಂಟ್ ಭಾಳ. ಎಕ್ಸಾಮ್ ಮುಗಿದ ಮೇಲೆ ಹಂಗೆ ಅನಿಸಿತ್ತು ಲೈಕ್ ಸಿಲೆಕ್ಷನ್ ಆರಾಮ್ ಆಗ್ಬೋದು, ನನಗೆ ಹಾಗೇನು ಪ್ರಾಬ್ಲಮ್ ಇಲ್ಲ.
ಆಗ್ಬೋದು ಅಂತ.
ಬಟ್ ಎಷ್ಟು ಮಾರ್ಕ್ಸ್ ಸಿಗ್ಬೋದು ಅದೇನೂ ಗೊತ್ತಿರಂಗಿಲ್ಲ ನಮಗೆ ನಮಗೆ ಬಟ್ ಆದರೂ ಇದು ಎಕ್ಸಾಮ್ ಸ್ವಲ್ಪ ಅನ್ಪ್ರಿಡಿಕ್ಟಬಲ್ ಇದೆ. ಎಷ್ಟು ಕಾನ್ಫಿಡೆನ್ಸ್ ಇರಲಿ ಆಕೆ ಆಗ್ತೈತಂತ ಏನೂ ಆಗ್ಬೋದು ನಿಮ್ಮ ಜೊತೆ.
ಹ್ಞೂ
ಲೈಕ್ ಸಡನ್ಲಿ ಮಂದಿ ಭಾಳ ಕಾನ್ಫಿಡೆಂಟ್ ಇದ್ದರೂ ಅವ್ರಿಗೆ ಸಿಲೆ ಸಿಲೆಕ್ಷನ್ ಆಗಿರಂಗಿಲ್ಲ.
ಹೌದೌದು ಹೌದು.
ಸೊ ಆದರೂ ಭಯ ಸ್ವಲ್ಪ ಇತ್ತು ಎಕ್ಸಾಮ್ ರಿಸಲ್ಟ್ ಬರೋ ತನಕ, ಬಟ್ ಹೋಪ್ಫುಲ್ ಇದ್ದೆ ನಾನು.
ಮೇಡಮ್, ಯಾವ್ದಾವ್ದು ಬುಕ್ಸ್ಗಳನ್ನು ಓದಿದ್ರಿ ನೀವು?
ನನ್ನ ಬುಕ್ ಲಿಸ್ಟ್ ಭಾಳ ಯುನೀಕ್ ಏನೂ ಇಲ್ಲ, ಸೇಮ್ ಬುಕ್ಸ್ ಓದ್ತಿದ್ದೆ ನಾನು.
ಹ್ಞೂ
ಲೈಕ್ ಏನ್ಷಿಯಂಟ್ ಮಿಡಿವಲ್ ಹಿಸ್ಟ್ರಿ ಸಲುವಾಗಿ ನಾನು ನನ್ನ coaching notes, class notes use ಮಾಡ್ತಿದ್ದೆ.
ಹ್ಞೂ
ಮಾಡರ್ನ್ ಹಿಸ್ಟ್ರಿಗೆ ಸ್ಪೆಕ್ಟ್ರಮ್ ಓದ್ತಿದ್ದೆ ನಾನು. ಫಾರ್ ಜಾಗ್ರಫಿ, ಫಿಸಿಕಲ್ ಜಾಗ್ರಫಿಗೆ class eleven N C R T ನಂದಿತ್ತು. Indian geography ನಂದು ವಾಜಿರಾಮ್ದು ಯೆಲ್ಲೋ ಬುಕ್ ಸಿಗ್ತೈತಿ, ಅದು ಓದಿದ್ದೆ ನಾನು.
ಹ್ಞೂ
ಮತ್ತು ಅದರ ಬಿಟ್ಟು ವರ್ಲ್ಡ್ ಜಾಗ್ರಫಿ ಸಲುವಾಗೂ ನಾನು ಯೆಲ್ಲೋ ಬುಕ್ ಓದಿದ್ದೆ. ಮತ್ತು ಮೇನ್ಲಿ ಕರೆಂಟ್ ಅಫೇರ್ಸ್ ಇರುತ್ತೆ, ಸೊ ಪ್ಲೇಸಸ್ ಇನ್ ನ್ಯೂಸ್ ಎಲ್ಲ ನೋಡ್ತಿದ್ದೆ ನಾನು. ಫಾರ್ ಪಾಲಿಟಿ ಲಕ್ಷ್ಮೀಕಾಂತ್, ಗವರ್ನೆನ್ಸ್ ಮತ್ತು society, international relations and internal security ನಾನು ನನ್ನ ಕ್ಲಾಸ್ ನೋಟ್ಸ್ ಯೂಸ್ ಮಾಡಿದ್ದೆ. ಇಕಾನಮಿಕ್ಸ್ ಸಲುವಾಗಿ ನಾನು ಅನ್ ಅಕಾಡೆಮಿ ಅವ್ರದ್ದು ಮೃಣಾಲ್ ಪಟೇಲ್ ಸರ್ ಇದ್ದಾರೆ, ಅವ್ರದ್ದು ಕ್ಲಾಸ್ ಒಂದ್ಸರಿ ಅಟೆಂಡ್ ಮಾಡಿದ್ದೆ ನಾನು, P C B seven batch. So ಅವ್ರದ್ದು ಹ್ಯಾಂಡ್ಔಟ್ಸ್ ಮತ್ತು ನೋಟ್ಸ್ ನಾನು ಯೂಸ್ ಮಾಡಿದ್ದೆ ಫಾರ್ ಇಕಾನಮಿ ಎಂಟೈರ್ಲಿ. ಎಥಿಕ್ಸ್ ಸಲುವಾಗಿ again class notes, Brijendra Singh sir ಅವ್ರದ್ದು ಕ್ಲಾಸ್ ನೋಟ್ಸ್ ಇತ್ತು. ಸೊ ನನ್ನ ಬುಕ್ ಲಿಸ್ಟ್ ಬರೀ very very simple, one book for one subject ಅಷ್ಟೇ.
ಈಗ U P S C prepare ಆಗೋರಿಗೆ ನೀವೇನು ಹೇಳಲಿಕ್ಕೆ ಬಯಸ್ತೀರಾ? ಹೇಗೆ ಓದಬೇಕು ಅವರು, ಹೇಗೆ ಪ್ರಿಪೇರ್, ನೀವೆಷ್ಟು ದಿನಕ್ಕೆ ಎಷ್ಟು ತಾಸು ಓದ್ತೀರಾ ಅದನ್ನ ಹೇಳ್ರಿ.
ನಾನು ಬೆಳಗ್ಗೆ, ನಾನು ಮಾರ್ನಿಂಗ್ ಪರ್ಸನ್, ಸೊ ಬೆಳಗ್ಗೆ ಐದು ಗಂಟೆಯಿಂದ ನಾನು ಸ್ಟಾರ್ಟ್ ಆಗ್ತಿತ್ತು day. On an average eight to ten hours ನಂದು ಇತ್ತು ಡೈಲಿ ಓದೋದು. ಸಮ್ಟೈಮ್ಸ್ ಸ್ಟ್ರೆಚ್ ಆಗಿ ಟ್ವೆಲ್ವ್ ಅವರ್ಸ್ನೂ ಹೋಗ್ತಿತ್ತು ನಂದು. ಸಮ್ಟೈಮ್ಸ್ ಏನು ಸೆಲೆಬ್ರೇಷನ್ ಇದೆ, ಹಾಗೆ ಬೋರ್ ಅನ್ನಿಸ್ತಾ ಇದೆ, ಸೊ ಸಿಕ್ಸ್ ಅವರ್ಸ್ನೂ ಆಗ್ತಿತ್ತು, four to six hours. But consistency ಇತ್ತು. Most of the times on an average eight to ten hours ನಾನು ಫಾಲೋ ಮಾಡ್ತಿದ್ದೆ.
ಫಾಲೋ ಮಾಡ್ತಿದ್ರಿ. ಈಗ U P S C prepare ಆಗ್ತಾ ಇರ್ತಾರೆ ಯುವಕರು, ಅವರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ? ಹೇಗೆ ಓದಬೇಕು ಅವರು, ಹೇಗೆ ಪ್ರಿಪೇರ್ ಆಗಬೇಕು?
ಯು ಪಿ ಎಸ್ ಸಿ ಸಲುವಾಗಿ ಸ್ವಲ್ಪ ಬೇಸಿಕ್ ಟೆನೆಟ್ಸ್ ಇರಬೇಕು. ಫಸ್ಟ್ಲಿ ಹಾರ್ಡ್ ವರ್ಕಿಂಗ್ ಇರಬೇಕು ನಾವು, ಯಾವುದು ಎಕ್ಸಾಮ್ ಇರಲಿ. ಬಟ್ ಯು ಪಿ ಎಸ್ ಸಿಲಿ ಹಾರ್ಡ್ ವರ್ಕ್ಗಿಂತ ಹಾರ್ಡ್ ವರ್ಕ್ ಜೊತೆ ನೀವು ಸ್ಮಾರ್ಟ್ ವರ್ಕ್ನೂ ಮಾಡಬೇಕು. ಫಾರ್ ಎಕ್ಸಾಂಪಲ್, ನನಗೆ ಶೆಡ್ಯೂಲಿಂಗ್ ನಾನು ಮಾಡ್ತಿದ್ದೆ, ಆರ್ಗನೈಸ್ಡ್ ಇದೆ ನಾನು ಭಾಳ, ಸೊ ಶೆಡ್ಯೂಲ್ ಎಲ್ಲ ಮಾಡ್ತಿದ್ದೆ ನಾನು ನಂದು. ಬಟ್ ಮೇನ್ ಸಲುವಾಗಿ ನನ್ನ ಟೈಮ್ ಭಾಳ ಕಮ್ಮಿ ಇತ್ತು, ಫಸ್ಟ್ ಟೈಮ್ ಇತ್ತು, ಏನೂ ಗೊತ್ತಿರಲಿಲ್ಲ ಏನು ಮಾಡಬೇಕಂತ. ಸೊ ಅವಾಗ ಏನು ಮಾಡಿದ್ದೆ, ಅವ್ನು ಟೆಸ್ಟ್ ಸೀರೀಸ್ ಅವ್ರು ಕೊಟ್ಟಿದ್ರು, ವಿಷನ್ ಅವ್ರು ಟೆಸ್ಟ್ ಸೀರೀಸ್ ತೊಗೊಂಡಿದ್ದೆ. They gave a schedule. ಆ ಸ್ಕೆಡ್ಯೂಲ್ ನಾನು ನನ್ನ ಬೇರೆ ಸ್ಕೆಡ್ಯೂಲ್ ಮಾಡೇ ಇಲ್ಲ, ಅವ್ರದ್ದೇ ಸ್ಕೆಡ್ಯೂಲ್ ತೊಗೊಂಡು ನನ್ನ ಸ್ಕೆಡ್ಯೂಲ್ ಮಾಡಿದೆ ನಾನು. ಸೊ ಅದು ಒಂದು ಹೆಡೇಕ್ ಹೋಯ್ತು. ಮತ್ತು ಅದರಲ್ಲಿ ಫಿಫ್ತ್ ಡೇ ಎಕ್ಸಾಮ್ ಇದೆ, ಓಕೆ ನಾ ಈಗ ಫೋರ್ ಡೇಸ್ ಬರೀ ಈ ಸಬ್ಜೆಕ್ಟ್ನೇ ಓದಬೇಕು. ಸೊ ಮೈಕ್ರೋ ಸ್ಕೆಡ್ಯೂಲಿಂಗ್ನು ಭಾಳ ಕಮ್ಮಿ ಆಯ್ತು ನಂದು ಹಾರ್ಡ್ ವರ್ಕ್. ಸೊ ಆ ಥರ ಸ್ಮಾರ್ಟ್ ವರ್ಕ್ ಮಾಡಬೇಕು. ಯಾರು ನನಗೆ ಮೇನ್ಸಿಗೆ ಮಟೀರಿಯಲ್ ಕೊಟ್ಟಾರೆ, ಲೈಕ್ ಫಾರ್ ಎಕ್ಸಾಂಪಲ್ ಸುನ್ಯಾ I S ಅವರು ಮೇನ್ಸ್ ಕಾಂಟೆಂಟ್ ಬೂಸ್ಟರ್ ಇಡ್ತಾರೆ ಅವರು. ಸೊ ನಾನು ನಾನೇ ಯಾಕೆ ಹೋಗಿ ಎಲ್ಲ ಕಡೆ ಸರ್ಚ್ ಮಾಡಬೇಕು? ನಾನು ಅವ್ರ ಕಡೆಯಿಂದ ಫೈವ್ ಫಿಫ್ಟಿ ರುಪೀಸ್ ಇತ್ತು ಎಂಟ್ ಅದು ಸಬ್ಸ್ಕ್ರಿಪ್ಷನ್ ತೊಗೊಂಡೆ, ten eleven P D Fs ಇತ್ತು, ಅದೇ ರಿವೈಸ್ ಮಾಡಿದ್ದೆ. ಸೊ ಅದು ಹಾರ್ಡ್ ವರ್ಕ್ ಕೆಲಸ ಇರು ಇರುತ್ತಲ್ಲ, ಅದು ಕಮ್ಮಿ ಆಗಿ ಬಿಡುತ್ತೆ ನಿಮ್ಮದು. So you can divert that time to some some other subject ಯಾವ್ದು ನಿಮ್ಗೆ ವೀಕ್ ಇದೆ or somewhere you have to work harder, ಆ ಕಡೆ ಆ ಕಡೆ ನೀವು ಡೈವರ್ಟ್ ಮಾಡ್ಬೋದು. ಸೊ ಆ ಥರ smart work is necessary. But dedication, like any other exam, dedication is the is a must. ಯಾ ಎಷ್ಟು ಇಂಟೆಲಿಜೆಂಟ್ ಇರಲಿ, ಎಷ್ಟು ಚಲೋ ಅಕಾಡೆಮಿಕ್ ಬ್ಯಾಕ್ಗ್ರೌಂಡ್ ಇರಲಿ, ಡೆಡಿಕೇಶನ್ ಇಲ್ಲಾಂದರೆ ಆಗಂಗಿಲ್ಲ. ಮತ್ತು ಯು ಪಿ ಎಸ್ ಸಿಯಲ್ಲಿ ಕನ್ಸಿಸ್ಟೆನ್ಸಿ ಅಗೇನ್ ವೆರಿ ಇಂಪಾರ್ಟೆಂಟ್. ಇವತ್ತು ನಾನು ಟ್ವೆಲ್ವ್ ಅವರ್ಸ್ ಓದಿ ಓದಿ ಓದಿ, ಓ ಟ್ವೆಲ್ ಅವರ್ಸ್ ಭಾಳ ಆಯಿತು, ನಾಳೆ ಬರೀ ಎರಡು ಎರಡು ತಾಸು ಓದಿ ಮುಗಿಬೇಕು, ಹಾಗೆಲ್ಲ ಇರಂಗಿಲ್ಲ.
ನಿಮ್ಮ ಟೈಮ್ ಟೇಬಲಲ್ಲಿ ಫೋರ್ ಅವರ್ಸ್ ಆಗುತ್ತೆ, it's okay, but every day four hours five hours ಹಾಕ್ತಾ ಇರಬೇಕು and as and when increase ಮಾಡ್ತಾ ಇರಬೇಕು, ಕಮ್ಮಿ ಮಾಡ್ತಾ ಇರಬಾರ್ದು.
ಹ್ಞೂ
So consistency. And overall specific ಆಗಿ ಹೇಳಿದಂದರೆ ಯು ಪಿ ಎಸ್ ಸಿಯಲ್ಲಿ one thing which helped me a lot was limitation of resource.
ಹ್ಞೂ ಹ್ಞೂ
One book per resource per subject.
ಓಹೋ ಹೋ.
ಯಾವಾಗಲೂ ನಾನು ಇನ್ಕ್ರೀಸ್ ಇನ್ಕ್ರೀಸ್ ಮಾಡಿಲ್ಲ.
ಹ್ಞೂ
ಅದ್ರಾಗ ಆ್ಯಡ್ ಮಾಡಿದ್ದೆ ಯಾವುದು ಟೆಸ್ಟ್ ಸೀರೀಸಲ್ಲಿ ಗೊತ್ತಾಯಿತು, ಹೊಸ ಫ್ಯಾಕ್ಟ್ ಗೊತ್ತಾಯಿತು, ವ್ಯಾಲ್ಯೂ ಅಡಿಷನ್, ಆ ನೋಟ್ಸಲ್ಲಿ ಸ್ಟಿಕ್ಕಿ ನೋಟ್ಸ್ ಯೂಸ್ ಮಾಡಿ, ಇಲ್ಲಾಂದರೆ ಒಂದು ಪೇಪರ್ ಅಂಟಿಸಿ ಆ್ಯಡ್ ಮಾಡ್ತಿದ್ದೆ.
ಹ್ಞೂ
ಬಟ್ ನಾನು ಯಾವುದೂ ಸಬ್ಜೆಕ್ಟಲ್ಲಿ ಮೋರ್ ದೆನ್ ಒನ್ ಬುಕ್ ಇಟ್ಟಿಲ್ಲ, ಬೇಸಿಕ್ ಬುಕ್ ಒಂದೇ ಬುಕ್ ಕರೆಕ್ಟ್, ಯಾವುದೂ ಇರಲಿ ಬಟ್ ಒಂದೇ ಬುಕ್.
ಒಂದೇ ಬುಕ್ಕನ್ನು, ಒಂದು ಸಬ್ಜೆಕ್ಟಿಗೆ ಒಂದು ಬುಕ್ ಪ್ರಿಪೇರ್ ಮಾಡಿ. ಹಾಂ ಹಾಂ ಹಾಂ. ಕೆಲವರು ಯು ಪಿ ಎಸ್ ಸಿಗೆ ಜೀವನವನ್ನು ಮುಡಿಪಾಗಿಡ್ತಾರೆ, ಆದರೆ ಅವ್ರ ಬಗ್ಗೆ.
ಇನ್ ಕೇಸ್ ಅವ್ರಿಗೆ ಯು ಪಿ ಎಸ್ ಸಿಲಿ ಸಿಲೆಕ್ಟ್ ಆಗಿ ಸಿವಿಲ್ ಸರ್ವಿಸಸಲ್ಲಿ ಹೋಗಿ ಸರ್ವ್ ಸೇವಾ ಮಾಡಬೇಕಂದ್ರೆ, ಇನ್ ಕೇಸ್ ಆಗಿಲ್ಲ ಅಂದರೆ ಒನ್ ಅಟೆಂಪ್ಟ್ ಎರಡು ಅಟೆಂಪ್ಟಲ್ಲಿ ಅವ್ರು ಥರ್ಡ್ ಅಟೆಂಪ್ಟ್ ಟ್ರೈ ಮಾಡ್ತಾರೆ, ಹಾಗೆ ಫಿಫ್ತ್ ಸಿಕ್ಸ್ ಅಟೆಂಪ್ಟ್ ಹೋಗ್ಬೋದು, not a problem.
ಹ್ಞೂ
But obviously it appears to be waste of resources ಹಂಗೆ ಅನ್ನಿಸ್ತೈತಿ.
ಹ್ಞೂ
ಬಟ್ ಅವರೇ ಇನ್ ಕೇಸ್ ಅವ್ರ the person is so dedicated, ಮುಂದೆ ಹೋಗಿ ಅವರು ಅವ್ರ ಸರ್ವಿಸಿಗೆ ಹಾಗೆ ಡೆಡಿಕೇಟೆಡ್ ಇರ್ತಾರೆ ಅವರು.
ಹ್ಞೂ
ಸೊ ಅದು ಒಂದು ಪಾಸಿಟಿವ್ ಆಲ್ವೇಸ್ ಇರುತ್ತೆ.
ಹ್ಞೂ
ನಾವು ಫಸ್ಟ್ ಅಟೆಂಪ್ಟಲ್ಲಿ ಕ್ಲಿಯರ್ ಮಾಡೀವಿ, ನಾವು ಮಾಡ್ಬೋದು, ಫಸ್ಟ್ ಅಟೆಂಪ್ಟಲ್ಲಿ ಎಲ್ಲರೂ ಮಾಡ್ಬೋದು.
ಹ್ಞೂ
But sometimes because of one mistake, ಸಣ್ಣ ಮಿಸ್ಟೇಕಿಂದ ಕ್ಲಿಯರ್ ಆಗಂಗಿಲ್ಲ ಅಂತ ಹಂಗೆ because of such small mistakes ಅವ್ರದ್ದು ಫೈವ್ ಸಿಕ್ಸ್ ಅಟೆಂಪ್ಟ್ಸ್ ಹಂಗೆ ಹೋಗ್ಬೋದು.
ಹ್ಞೂ ಹ್ಞೂ
But that doesn't mean that that person is not good enough.
ಹಾಂ
In case ನಿಮ್ಮ ಕಡೆ ರಿಸೋರ್ಸಸ್ ಅದಾವೆ, ಪ್ರಿವಿಲೇಜ್ಡ್ ಬ್ಯಾಕ್ಗ್ರೌಂಡಿಂದ ಇರ್ತಾರೆ ಮಂದಿ, they can obviously give they can give five or six attempts.
ಹ್ಞೂ
But in case you feel that ನಮ್ಮ ಕಡೆ ಅಷ್ಟು ರಿಸೋರ್ಸಸ್ ಇಲ್ಲ ಮಾಡೋಕ್ಕೆ, ನೀವು ಸೈಡಾಗಿ ಸ್ವಲ್ಪ ಏನು ವೊಕೇಶ್ನಲ್ ಟ್ರೈನಿಂಗ್ ಹಾಗೇನು ತೊಗೋಬೋದು, ಸ್ಕಿಲ್ಲಿಂಗ್ ಆ್ಯಂಡ್ ಟ್ರೈನಿಂಗ್ ಕೋರ್ಸಸ್ ಸಣ್ಣ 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 ಮಾಡ್ಬೋದು.
ಹ್ಞೂ ಹ್ಞೂ
So that will help you in future also. However, fifth six attempt is not a very bad idea, ಯಾಕಂದರೆ it shows dedication and perseverance.
ಹೌದು
ಅವರು ಮುಂದೂ ಸರ್ವಿಸ್ ಸಲುವಾಗಿ ಹಾಗೆ ಡೆಡಿಕೇಟೆಡ್ ಇರ್ತಾರೆ.
ಹೌದು. ಈಗ ಟ್ವೆಂಟಿ ಫೋರ್ತ್ ರ್ಯಾಂಕ್ ಬಂದರು ಅವ್ರದ್ದು ಸಿಕ್ಸ್ತ್ ಅಟೆಂಪ್ಟ್ ಅಂತ ನಾನು ಕೇಳ್ಪಟ್ಟಿದ್ದೇನೆ.
ಕ ಹಾಂ ಕರೆಕ್ಟ್, ಹೌದು ಆ್ಯಕ್ಚುಲಿ
ಅವರು ನಿಮ್ಮ ಬಗ್ಗೆ ಮಾತಾಡಿದ್ದಾರೆ. ಅವರು ಅವರು ಫಸ್ಟ್ ನನಗಿಂತ ಹೆಚ್ಚು ಸಾಧನೆ ಮಾಡಿದವರು ಇಶಿಕಾ ಸಿಂಗ್ ಅವರು. ಅವ್ರು ಫಸ್ಟ್ ಅಟೆಂಪ್ಟಲ್ಲೇ ಕ್ಲಿಯರ್ ಮಾಡಿದ್ದಾರೆ. ನನಗಲ್ಲ ಕ್ರೆಡಿಟ್ ಹೋಗಬೇಕಾಗಿದ್ದು ಇಶಿಕಾ ಸಿಂಗ್ ಅವರಿಗೆ ಅಂತ ಹೇಳಿದ್ದಾರೆ.
ಅಲ್ಲ,
ಅದ್ರ ಬಗ್ಗೆ ನೀವೇ ಅಂತೀರಾ?
Actually U P S C clear ಮಾಡಬೇಕಂದ್ರೆ ಟಫ್ ಜರ್ನಿ, ಎಲ್ಲ ಎಲ್ಲರಿಗೂ ಗೊತ್ತಿರುತ್ತೆ ಅದು.
ಹ್ಞೂ ಹೌದು ಹೌದು.
So be it first rank or even the last person in the list, first attempt ಇರಲಿ ಆರ್ ಲಾಸ್ಟ್ ಅಟೆಂಪ್ಟ್ ಇರಲಿ, ಯಾವುದು ಬ್ಯಾಕ್ಗ್ರೌಂಡ್ ಇರಲಿ, ಅಷ್ಟೇ ಡೆಡಿಕೇಶನ್ ಬೇಕು, ಅಷ್ಟೇ ಸಾಧನೆ ಬೇಕು, ಪರ್ಸಿವರೆನ್ಸ್ ಬೇಕು. So credit goes to both him and me.
ಹ್ಞೂ
ನಾನು ನಂದು ಕಮ್ಮಿ ಅಂತ ಹೇಳಂಗಿಲ್ಲ, ಅವ್ರದ್ದು ಕಮ್ಮಿ ಅಂತ ಹೇಳಂಗಿಲ್ಲ, because six years of consistency.
ಹ್ಞೂ
ನಾನೇ ಗಿವ್ ಅಪ್ ಮಾಡಿದ್ದೆ.
ಹೌದು ಹೌದು.
ಈ ಸರಿ ನನ್ಗೆ ಬಂದಿಲ್ಲ ಅಂದರೆ ಓಕೆ ಇನ್ನೊಂದು ಅಟೆಂಪ್ಟ್ ಕೊಡ್ತೀನಿ, ಅದಾದಮೇಲೆ ನಾನು ಕೊಡೋಂಗೆ ಇಲ್ಲ ಅಂತ ಹಂಗೆ ಆಲ್ರೆಡಿ ಡಿಸೈಡ್ ಮಾಡಿದ್ದೆ ನಾನು.
ಹೌದಾ? ಹಾಂ ಹಾಂ.
ಫಾರ್ಚುನೇಟ್ಲಿ ಬಂತು ನನ್ನ ರ್ಯಾಂಕು. ಬಟ್ ಅವರು ಸಿಕ್ಸ್ ಅಟೆಂಪ್ಟ್ಸ್ ಮಟ್ಟ he stayed on, he put consistently put his efforts.
ಹ್ಞೂ
ಅದ್ರಾಗೆ credit goes to him also, ನನಗೆ ಕೊಡಬೇಕು ಹಂಗೇನೂ ಇಲ್ಲ. I think it's both are equally credit worthy in different sense, ಹಂಗಿರ್ತೈತಿ.
Madam, ನಿಮ್ಗೆ ಈಗ ಯಾವುದು ಸಿಗ್ಬೋದು, I A S ಅಥವಾ ಯಾವ್ದು ಸಿಗ್ಬೋದು? ನೀವು ಯಾವುದಕ್ಕೆ ಫೋಕಸ್ ಮಾಡೋಗಿದ್ರಿ? I F S ಅಂತ ಕೇಳ್ಪಟ್ಟೆ ನಾನು.
ಹಾಂ, ನಾನು first preference I N I F S ಇಟ್ಟಿದ್ದೆ, Indian Foreign Services.
ಹಾಂ
I A S ಮತ್ತು I P S ಅಲ್ಲಿ ನಂದು ಅಷ್ಟು ಇಂಟ್ರೆಸ್ಟ್ ಇದ್ದಿಲ್ಲ ಮತ್ತು ನನ್ನ ಫ್ಲ್ಯಾಟ್ ಫುಟ್ ಇದೆ.
ಹ್ಞೂ
ಸೊ I P S ಅಲ್ಲಿ ನಾನು ಇನ್ಎಲಿಜಿಬಲ್ ಇರ್ತೀನಿ.
ಹ್ಞೂ
ಸೊ ಫಸ್ಟ್ ಪ್ರೆಫರೆನ್ಸ್ ನಾನು I F S ಇಟ್ಟಿದ್ದೆ.
ಹ್ಞೂ
ಅದಾದಮೇಲೆ ನನ್ನ next preference is Indian Audit and Account Service, I double A S.
ಹ್ಞೂ ಹ್ಞೂ
So ನನ್ನ ರ್ಯಾಂಕಲ್ಲಿ I double S ಆರಾಮ್ ಸಿಗ್ತೈತಿ ವಿದೌಟ್ ಎನಿ ಡೌಟ್.
ಹ್ಞೂ ಹ್ಞೂ
ಬಟ್ ಸ್ವಲ್ಪ ಚಾನ್ಸಸ್ ಇದೆ I F S ಸಿಗೋದು, ಯಾಕಂದರೆ ಈ ಸಲ ಈ ಸಲ ಇಲ್ಲಿ this year week vacancy ಸ್ವಲ್ಪ ಇನ್ಕ್ರೀಸ್ ಮಾಡ್ಯಾರ ಅವರು.
ಹ್ಞೂ ಹ್ಞೂ
ಸೊ ಈಗ ಸರ್ವಿಸ್ ಅಲೊಕೇಶನಿಗೆ ವೇಟ್ ಮಾಡತ್ತೀನಿ ನಾನು.
I F S ಯಾಕೆ ನೀವು ಫೋಕಸ್ ಮಾಡಿದ್ರಿ? ಅದ್ಲೇನು ವಿಶೇಷ ಇದೆ? ಯಾಕೆ ಆಸಕ್ತಿ ನಿಮ್ಗೆ?
ನಾನು ಆ್ಯಕ್ಚುಲಿ ನನ್ನ ಡಿಫೆನ್ಸ್
ಜೈಶಂಕರ್ ಜೈಶಂಕರ್ ಏನಾದ್ರು ಇನ್ಸ್ಪಿರೇಷನಾ ನಿಮಗೆ, ಹೇಗೆ?
ಅದು ಆ್ಯಕ್ಚುಲಿ ಏನಾಗಿತ್ತು, ನಾನು ಡಿಫೆನ್ಸ್ ಫೋರ್ಸಸ್ಸಿಗೆ ಜಾಯಿನ್ ಮಾಡ್ಬೇಕು ಅಂತಿತ್ತು.
ಹೋ ಹೋ ಹೋ
ಬಟ್ ಅದೇ ಫ್ಲ್ಯಾಟ್ ಫುಟ್ ಇತ್ತು, so I am ineligible for defence forces.
ಹ್ಞೂ
ಅವಾಗಿಂದ ಮತ್ತು ಸಿನ್ಸ್ ಚೈಲ್ಡ್ಹುಡ್ ನಮ್ಮ ಪಪ್ಪಾಗೂ ಭಾಳ ಡಿಫೆನ್ಸ್ ಫೋರ್ಸಸ್ ಇಂಡಿಯಾ ಅಂತ ಭಾಳ ಇತ್ತು ನಮಗೆ.
ಹ್ಞೂ
So when I start preparing for civil services, ನಂಗೆ diplomacy, international relations but geo polity, India's ಇಂಡಿಯಾದು ಪೊಸಿಷನ್ ಈಗ ಲೈಕ್ ಕಾನ್ಸ್ಟೆಂಟ್ಲಿ ರೈಸ್ ಆಗ್ತಾ ಇದೆ ವರ್ಲ್ಡಲ್ಲಿ.
ಹ್ಞೂ Jio politics. ಹೌದೌದು ಹೌದು
ಸೊ ಅದ್ರಾಗ ನಾನು ಕಾಂಟ್ರಿಬ್ಯೂಟ್ ಮಾಡಿದ ಮೇಲೆ like I won't be restricted to one district or a state, ನಾನು ಫುಲ್ ಕಂಟ್ರಿಗೆ ಮುಂದೆ ತೊಗೊಂಡು ಹೋಗ್ಬೋದು ಹಂಗೆ ಅನ್ನಿಸ್ತು ನನಗೆ.
ಹೌದು ಹ್ಞೂ ಹ್ಞೂ
So that is why I F S ನಂಗೆ ಸೇರ್ತು.
ಹ್ಞೂ
ಅದಾದಮೇಲೆ I double S ಯಾಕೆ ನಂಗೆ ಸೇರ್ತೈತಂದರೆ, it takes care of accountability of the government and the various institutes.
ಹ್ಞೂ ಹ್ಞೂ
Government ಏನು ಬಜೆಟ್ ಪ್ರಿಪೇರ್ ಮಾಡಿದ್ದಾರೆ, ಎಕ್ಸ್ಪೆನ್ಸಸ್ ಲೈಕ್ ಹೊಂಟೈತೆ ಅದು I A double S ಅವರು ಅಕೌಂಟಬಿಲಿಟಿ ಎನ್ಶ್ಯೂರ್ ಮಾಡ್ತಾರೆ ಅವರು.
ಹ್ಞೂ
So it ensures that the government is functioning properly.
ಹ್ಞೂ
So one way or the other ನನಗೆ ಇಂಡಿಯಾ ಸಲುವಾಗಿ ಮಾಡಬೇಕಂತ ಇತ್ತು, ಹೆಂಗೆ ಹೆಂಗೂ ಇರಲಿ, ಅದಕ್ಕೆ I I F S first preference.
ಹ್ಞೂ ನಿಮ್ಮ ಮಾತುಗಳಲ್ಲಿ ದೇಶ ಪ್ರೇಮ ಕರೀತಾ ಇದೆ.
Thank you,
I F S ಸಿಕ್ಕಿದ್ರೆ ನಿಮ್ಗೆ ಒಳ್ಳೆಯದು, ನಾವು ಅದನ್ನೇ ಬಯಸ್ತೇವೆ.
thank you.
ನಮ್ಮ student M B B S ಈಗ ಮುಗೀತು, ಅವನು ಎಮ್ ಡಿ ಮಾಡ್ತಾ ಇದ್ದಾನೆ. ಅವನಿಗೆ ನಾನು ಸಲಹೆ ಕೊಟ್ಟಿದ್ದೆ, ನೀವು ಒಂದ್ಸಲ I A S ಯಾಕೆ ಇದು ಮಾಡ್ಬೋದು, ಟ್ರೈ ಮಾಡ್ಬೋದು ಅಂದ್ಕೊಂಡು ಕೇಳಿದ್ದೆ. ಅವನು ಹೈದರಾಬಾದಿಗೆ ಹೋಗಿ ಕೋಚಿಂಗ್ ತೊಗೊಂಡು ಬಂದ. ಫಸ್ಟ್ ಫಿಲ್ಮ್ಸ್ ಬರ್ದ ಮೇಡಮ್, ಫಿಲ್ಮ್ಸ್ ಒಂದು ಫೇಲ್ ಆಯಿತು, ಆಗಲಿಲ್ಲ ಒಂದು. ಅವ್ನು ಸ್ವಲ್ಪ ಡಿಪ್ರೆಷನ್ಗೆ ಹೋಗ್ಬಿಟ್ಟ. ಆವಾಗ ಅವ್ರ ತಂದೆಯವ್ರು ಕಾಲ್ ಮಾಡಿ ಹಿಂಗೆ ಹಿಂಗಾಯ್ತು ಅಂತ ಹೇಳಿದ್ರು. ಅಂಥ ಹುಡುಗರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಾ? ಈಗ ನೋಡಿ, ನಿಮ್ಮದು ಫಸ್ಟ್ ಅಟೆಂಪ್ಟಲ್ಲಿ ಆಯಿತು. ಈಗ ಸರ್ದು ಸಿಕ್ಸ್ತ್ ಅಟೆಂಪ್ಟಲ್ಲಿ ಸ್ಟೇಟಿಗೆ ಫಸ್ಟ್ ಬಂದರು ಅವರು, ಟ್ವೆಂಟಿ ಫೋರ್ತ್ ರ್ಯಾಂಕ್.
ಹ್ಞೂ
ಸೊ ಅದನ್ನು ಮೋಟಿವ್ ಆಗಿ ಇಟ್ಕೊಳ್ಬೇಕಲ್ಲ ಇಂಥ ಹುಡುಗರು ಅಂತ.
ಆ್ಯಕ್ಚುಲಿ ನೋಡಿ, ಫಸ್ಟ್ ಅಟೆಂಪ್ಟಲ್ಲಿನೂ ಆಗ್ಬೋದು, ಸೆಕೆಂಡ್ ಅಟೆಂಪ್ಟು ಆಗ್ಬೋದು, ಯಾವುದು ಅಟೆಂಪ್ಟ್ ಇರಲಿ ಚಾನ್ಸಸ್ ಆಲ್ವೇಸ್ ಇರ್ತಾವೆ.
ಹಾಂ ಹ್ಞೂ
In case you are hard working, dedicated, you always have chances that ನೀವು ಕ್ಲಿಯರ್ ಮಾಡ್ತೀರಿ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಅದೇ ಹೇಳಿನಿ, ನಮ್ಮ ಯಾವುದೂ ಅಟೆಂಪ್ಟ್ ವೇಸ್ಟ್ ಆಗ್ತೈತಲ್ಲ, that is because of very small mistake. ಭಾಳ ದೊಡ್ಡ ಮಿಸ್ಟೇಕ್ ಇರೋದು ನೆಸೆಸಿಟಿ ಇಲ್ಲ, ಸಣ್ಣ ಸಣ್ಣ ಮಿಸ್ಟೇಕಿಂದನೂ ಆಗ್ಬಹುದು. ಸೊ ನಮ್ಮ ಕೆಲಸ ಬರೀ ಏನು, ಅದು ಒಂದು ಸಣ್ಣ ಮಿಸ್ಟೇಕ್ ಕ್ಲಿಯರ್ ಮಾಡಿದರೆ ಅದು ಅಟೆಂಪ್ಟ್ ನೆಕ್ಸ್ಟ್ ಟೈಮ್ ನೀವು ಕ್ಲಿಯರ್ ಮಾಡ್ಬೋದು, ಹಾಗೇನೂ ಇಲ್ಲ.
ಹೌದು ಹೌದು.
ನಂಗೆ ಹೆಂಗಿತ್ತು, ನನ್ನ ಕಡೆ ಅಷ್ಟು ಗೈಡೆನ್ಸ್ ಸಿಗ್ತಿಲ್ಲ, ಇ- ಇರ್ತಿಲ್ಲ ನನ್ನ ಕಡೆ. ನಾನೇ ಎಲ್ಲ ಮಾಡ್ತಿದ್ದೆ. ಮತ್ತು ಮಮ್ಮಿ ಆರ್ಟ್ಸ್ ಪ್ರೊಫೆ ಲೈಕ್ ಗ್ರ್ಯಾಜುಯೇಷನ್ ಮತ್ತು ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿದ್ರು. ಸೊ ಅವ್ರು ಸ್ವಲ್ಪ ಇನ್ಪುಟ್ಸ್ ಕೊಟ್ಟಿದ್ರು. But U P S C specific ನಂಗೆ ಇನ್ಪುಟ್ಸ್ ಎಲ್ಲೂ ಸಿಗ್ತಿದ್ದಿಲ್ಲ.
ಹ್ಞೂ
ಸೊ ನಾನು ಬರೀ ನನ್ನ ಪ್ರಾಸೆಸ್ ಟ್ರಸ್ಟ್ ಮಾಡ್ತಿದ್ದೆ. ನಾನು ಇದು ಮಾಡತ್ತೀನಿ, okay, I do this in the best way possible, I trust my process. ರಾಂಗ್ನೂ ಇರ್ಬೋದು, ರೈಟ್ನೂ ಇರ್ಬೋದು. ಬಟ್ if ನಾನು ಟ್ರಸ್ಟ್ ಮಾಡಿದರೆ ಡೌಟ್ ಬರಂಗಿಲ್ಲ. ಡೌಟ್ ಬರಂಗಿಲ್ಲ ಅಂದರೆ ಇಷ್ಟು ಸ್ವಲ್ಪ ಏನು ಡೈವರ್ಷನ್ ಇದ್ದರೆ ಅದು ಕರೆಕ್ಟ್ ಪಾತಲ್ಲಿ ಹೋಗಿರುತ್ತೆ at the end of the day. So in case clear ಆಗಿಲ್ಲ ಅಂದರೆ, ನಂದು ಹಾಗೆ ಇತ್ತು, ಪ್ರಿಲಿಮ್ಸ್ ಕ್ಲಿಯರ್ ಆಗ್ಬೋದು, ಆಗ್ ಲೈಕ್ ಚಾನ್ಸಸ್ ಇದ್ದಿಲ್ಲ, ಮೇನ್ಸ್ನು ಹಾಗೆ ಇತ್ತು.
ಆಗದೇನೆ ಇರ್ಬೋದು. ಹಾಂ ಹಾಂ
ಸೊ ಅವಾಗ ಏನೂ ಇಲ್ಲ, ಫೀಲ್ ಅನ್ನಿಸ್ತೈತಿ, ಭಾಳ ಕೆಟ್ಟ ಫೀಲ್ ಅನ್ನಿಸ್ತೈತಿ ನನಗೂ. ಅದು ಇತ್ತು, ಅದೇ ಭಯ ಇತ್ತು ನನಗೆ. ಈ ಟೈಮ್ ರ್ಯಾಂಕ್ ಬಂದಿಲ್ಲ ಅಂದರೆ ನಾನು ಫೇಲಿಯರ್ ಹೆಂಗೆ ಕೋಪ್ ಮಾಡ್ತೀನಿ ಹಂಗೆ ಇತ್ತು.
ಹಾಂ ಫೇಸ್ ಮಾಡ್ತೀರಿ.
ಯಾಕಂದರೆ ಅಷ್ಟು ಫೇಲಿಯರ್ ಹಂಗೆ ನಾನು ಫೇಸ್ ಮಾಡಿಲ್ಲ, ನಾನು ಭಾಳ ಪ್ರಿವಿಲೇಜ್ಡ್ ಬ್ಯಾಕ್ಗ್ರೌಂಡಿಂದ.
ಹ್ಞೂ
ಸೊ ನೀಟಲ್ಲಿನೂ ಫಸ್ಟ್ ಅಟೆಂಪ್ಟಲ್ಲಿ ಆಗಿತ್ತು. ಸೊ ಅವಾಗ ಹಾಗೇನೂ ಅನಿಸಿಲ್ಲ ನನಗೆ.
ಹ್ಞೂ ಹ್ಞೂ
ಅದು ಭಯ ಇತ್ತು ಆ್ಯಂಡ್ ಫೀಲ್ ಅನ್ನಿಸ್ತು, ಲೈಕ್ ಫೀಲ್ ಆಕೈತಿ, ನೋ ಇಶ್ಯೂ. ಬಟ್ ನಾನು ಅದೇ ಅದೇ ಅಂತೀನಿ, you should take that as a challenge. ಯಾವುದು ಫೇಲಿಯರ್ ಇರಲಿ, ಅದು ಆ್ಯಸ್ ಅ ಚಾಲೆಂಜ್ ತೊಗೋಬೇಕು, not as a setback.
ಚಾಲೆಂಜ್ ಆಗಿ ತೆಗೆದುಕೊಳ್ಬೇಕು. Set back.
Challenge ಹಂಗೆ ತೊಗೊಂಡಿದ್ರೆ ಮುಂದೆ ಅಲ್ಲಿ ನೀವು ಇಮಿಡಿಯೇಟ್ಲಿ ನಿಮಗೆ ನಿಮ್ಮ ಮಿಸ್ಟೇಕ್ಸ್ ಗೊತ್ತಾಗುತ್ತೆ, because you've taken it as a challenge.
ಹ್ಞೂ
ನೀವು ಮಾಡಲೇಬೇಕು ಅಂತ ಬ ಬರ್ತೈತೆ ಮನಸ್ಸಲ್ಲಿ.
ಹ್ಞೂ
ಸೊ ಇನ್ ಸಚ್ ಸಿಚುವೇಶನ್ಸ್ ನೀವು ಯಾವುದು ಸೆಟ್ ಬ್ಯಾಕ್ ಇರಲಿ, ಅದು ಓವರ್ಕಮ್ ಈಸಿಲಿ ಮಾಡಬಹುದು. ಅದಕ್ಕೆ ಡಿಪ್ರೆಸ್ಡ್ ಫೀಲ್ ಅನ್ನಿಸ್ತೈತಿ ಇನಿಷಿಯಲಿ, ಬಟ್ ಅವಾಗೆ ಪೇರೆಂಟ್ಸ್ ಅವ್ರದ್ದು ಸಪೋರ್ಟ್ ಇರಬೇಕು, ಫ್ಯಾಮ್ಲಿ ಮತ್ತು ಫ್ರೆಂಡ್ಸು ಅವರು ಸಪೋರ್ಟ್ ಸ್ವಲ್ಪ ಮಾಡ್ತಿರ್ಬೇಕು.
ಹ್ಞೂ
ಅಲ್ಲ ಆಗ್ತೈತಿ, ಟ್ರೈ ಮಾಡು, or in case you've not comfortable, you can switch your field, no problem. ಹಂಗೆ ಸ್ವಲ್ಪ ಮೋಟಿವೇಶನ್ ಇರಬೇಕು, ಸಪೋರ್ಟ್ ಇರಬೇಕು. ಆ್ಯಂಡ್ ಸ್ವಲ್ಪ ಇಂಟರ್ನಲ್ಲು ಸ್ವಲ್ಪ ಮನಸ್ಸಲ್ಲಿ ಇರಬೇಕದು, ದಟ್ ನಾವು ನೆಕ್ಸ್ಟ್ ಟೈಮ್ ಮಾಡ್ಬೋದಂತ.
ಹೌದೌದು, ಕಾನ್ಫಿಡೆನ್ಸ್ ಇರಬೇಕು. ಹೌದು.
ಅದು ಮಾಡಿದ್ಮೇಲೆ ಇನಿ ಆಗ್ಬೋದು, no problem. That's there is always a scope for improvement, there is always a scope for success. ಎಷ್ಟು ಫೇಲಿಯರ್ ಇರಲಿ, that's always a good thing.